ಇದು ಬದುಕೋರ್ಗೂ ಇದೆ, ಹಾಳಾಗೋರ್ಗೂ ಇದೆ. ಬೆಂಗಳೂರು ಚೆನ್ನಾಗಿದೆ, ಆದ್ರೆ ನಮ್ಮಂತವ್ರಿಗೆಲ್ಲ ಅಲ್ಲ. ಸೊ ಇದು ಒಂಥರ ತುಂಬಾ ಹೇಳೋಕ್ಕೂ ಬೇಜಾರಾಗುತ್ತೆ, ಯಾಕಂದ್ರೆ ನಾವು ಕೂಡ ಅದನ್ನೇ ಅನುಭವಿಸ್ತಾ ಇರೋದು. ಬೇರೆ ಜಿಲ್ಲೆಗಳಲ್ಲಿ ಎಬಿಲಿಟಿ ಇಲ್ವಾ, ಅಥವಾ ರಿಸೋರ್ಸಸ್ ಇಲ್ವಾ, ಅಥವಾ ಮ್ಯಾನ್ ಪವರ್ ಇಲ್ವಾ? ಎಲ್ಲ ಇದೆ. ಪ್ರವೀಣ್ ಕುಮಾರ್ ಅಂತ.
ಊರು?
ಹುಬ್ಬಳ್ಳಿ ಹತ್ರ ಲಕ್ಷ್ಮೇಶ್ವರ್ ಅಂತ.
ಎಷ್ಟು ವರ್ಷ ಆಯ್ತು ಸರ್ ಬೆಂಗಳೂರಿಗೆ ಬಂದು?
ಸುಮಾರು ಆಯ್ತು ಸರ್ 10 ವರ್ಷ.
ಯಾವ ಕಂಪ್ನಿಲಿ ಕೆಲಸ ಮಾಡ್ತಾ ಇದ್ದೀರಾ ಸರ್?
ಇಲ್ಲೇ ಬಾಷಲ್ಲಿ ಮಾಡ್ತಾ ಇರೋದು.
ಸರ್, ಹೇಗೆ ಅನ್ಸುತ್ತೆ ಬೆಂಗಳೂರು?
ಬೆಂಗಳೂರು ಚೆನ್ನಾಗಿದೆ ಸರ್. ಇದು ಬದುಕೋರ್ಗೂ ಇದೆ, ಹಾಳಾಗೋರ್ಗೂ ಇದೆ. ಬೆಂಗಳೂರು ಚೆನ್ನಾಗಿದೆ, ಆದ್ರೆ ನಮ್ಮಂತವ್ರಿಗೆಲ್ಲ ಅಲ್ಲ. ಊರನ್ ಬಿಟ್ಟು ದೂರದಿಂದ ಬರೋರ್ಗೆ ಇದು ಜಾಗ ಅಲ್ಲ ಸರ್. ಇಲ್ಲಿ ದುಡಿಬೇಕು, ಸಂಬಂಧಗಳನ್ನ ಬಿಟ್ಟು ಬರ್ಬೇಕು ಅನ್ನೋರ್ಗೆ ಮಾತ್ರ ಇದು ಬೆಂಗಳೂರು.
ಸರ್, ಕೆಲಸ ಅಂದಮೇಲೆ ಬೆಂಗಳೂರಿಗೆ ಬರಲೇಬೇಕು. ಈಗ ನಾವು ಸ್ವಂತ ಊರಲ್ಲಿ ಕೆಲಸ ಹುಡುಕ್ತೀವಿ ಅಂದ್ರೆ ಭಾಳ ಕಷ್ಟ ಕೆಲಸ ಸಿಗೋದು. ಸೊ ಹಂಗಂದ್ಮೇಲೆ ಓದೋರಾಗ್ಲಿ ಓದದೇ ಇದ್ದವರಾಗ್ಲಿ ಬೆಂಗಳೂರಿಗೆ ಬರಲೇಬೇಕು, ಬದುಕಲೇಬೇಕು. ಎಂಥವ್ರಿಗೆ ಏನಂತೀರಾ ಸರ್ ನೀವು?
ಸರ್, ಇದು ಹೇಗೆ ಅಂತ ಹೇಳಿದ್ರೆ ಯಾವುದು ಅನಿವಾರ್ಯ ಆಗಿರ್ಬಾರ್ದು. ಪ್ರತಿಯೊಬ್ಬನ್ ಕಲಿಯೋದು ಅಥವಾ ವಿದ್ಯಾಭ್ಯಾಸ ಮಾಡೋದು, ಒಳ್ಳೆ ಸ್ಥಾನಕ್ಕೆ ಹೋಗ್ಬೇಕು, ಚೆನ್ನಾಗಿ ಸೆಟ್ಲ್ ಆಗ್ಬೇಕು, ತನ್ನ ತಂದೆ ತಾಯಿನ ನೋಡ್ಕೋಬೇಕು ಅನ್ನೋ ಒಂದು ವಿಚಾರದಿಂದ ಮಾಡ್ತಾ ಇರ್ತಾರೆ. ಬಟ್ ಈಗಿನ ನಮ್ಮ karnatakaದಲ್ಲಿ ಯಾವ ತರ ಆಗ್ತಿದೆ ಅಂತ ಹೇಳಿದ್ರೆ, ಯಾವುದೇ ಮೂಲೆಯಲ್ಲಿದ್ದು ಒಬ್ಬನ ಒಳ್ಳೆ ತನ್ನ ವ್ಯಾಸಂಗ ಅಥವಾ ಅವನ ವಿದ್ಯಾಭ್ಯಾಸ ಮುಗಿಸಿದ ಮೇಲೆ ಅನಿವಾರ್ಯವಾಗಿ ಬೆಂಗಳೂರಿಗೆ ಬರಬೇಕಾಗಿದೆ. ಅದು ಅವ್ರಿಗೆ ಬೇರೆ ನಿಲುವಿಲ್ಲ. ಸೊ ಹಾಗಾಗಿ ತನ್ನ ಮನೆ, ತನ್ನ ಬಳಗ, ತನ್ನ ಹುಟ್ಟಿದ ಊರು ಎಲ್ಲನೂ ಬಿಟ್ಬಿಟ್ಟು ಬೆಂಗಳೂರು ಬಂದು ಇರಬೇಕಾಗಿದೆ. ಸೊ ಇದು ಒಂಥರ ತುಂಬಾ ಹೇಳೋಕ್ಕೂ ಬೇಜಾರಾಗುತ್ತೆ, ಯಾಕಂದ್ರೆ ನಾವು ಕೂಡ ಅದನ್ನೇ ಅನುಭವಿಸ್ತಾ ಇರೋದು.
ಸರ್, ಅನಿವಾರ್ಯ ಅಂದ್ರೆ ಯಾವ ಕಾರಣಕ್ಕೆ ಅನಿವಾರ್ಯ ಅಂತ ಇದ್ದೀರಾ ಅಂತ ಅರ್ಥ ಆಗಿಲ್ಲ.
ಏನಕ್ಕೆ ಅಂತ ಹೇಳಿದ್ರೆ ಇದು ಒಳ್ಳೆ ಪ್ರಶ್ನೆ ನೀವು ಕೇಳ್ತಾ ಇರೋದು. ಏನಕ್ಕೆ ಅಂತ ಹೇಳಿದ್ರೆ, karnatakaದಲ್ಲಿ ತುಂಬಾ ಜಿಲ್ಲೆಗಳಿದಾವೆ. ನೋಡ್ತಾ ಹೋದ್ರೆ ಒಟ್ಟು ಒಂದು ಕಾರ್ಖಾನೆಗಳ ಸರಾಸರಿ ನೋಡಿದ್ರೆ 100ರಲ್ಲಿ 80% ಎಲ್ಲ ಲೊಕೇಟ್ ಆಗಿರೋದು ಬೆಂಗಳೂರಲ್ಲೇ. ಉಳಿದಿರೋ 10ರಿಂದ 20% ಮಾತ್ರ ಜಿಲ್ಲೆಗಳ ಅಥವಾ ರಾಜ್ಯದ ಬೇರೆ ಬೇರೆ ಮೂಲೆಗಳಲ್ಲಾಗಿದ್ದಾವೆ. ಅಂದ್ರೆ ಇದರ ಅರ್ಥ ಬೇರೆ ಜಿಲ್ಲೆಗಳಲ್ಲಿ ಎಬಿಲಿಟಿ ಇಲ್ವಾ, ಅಥವಾ ರಿಸೋರ್ಸಸ್ ಇಲ್ವಾ, ಅಥವಾ ಮ್ಯಾನ್ ಪವರ್ ಇಲ್ವಾ? ಎಲ್ಲ ಇದೆ. ಆದ್ರೂ ಎಲ್ಲದನ್ನು ಬೆಂಗಳೂರಲ್ಲೇ ಮಾಡ್ತಾರೆ ಏನಕ್ಕೆ ಅಂತ ಗೊತ್ತಿಲ್ಲ ಸರ್. ಪ್ರತಿಯೊಬ್ಬರಿಗೂ ಅವ್ರ ಮನೆ, ಫ್ಯಾಮ್ಲಿ, ಬ್ಯಾಕ್ಗ್ರೌಂಡ್ ಎಲ್ಲ ಇರುತ್ತೆ. ಇವಾಗ ಒಂದ್ ಪ್ರಶ್ನೆ ನಾನು ಕೇಳ್ತೀನಿ, ಇವಾಗ ಬೆಂಗಳೂರಲ್ಲೇ ಹುಟ್ಟಿ ಬೆಳೆದವರು ಮುಂಜಾನೆ ಹೇಳ್ತಾರೆ, ಆಫೀಸ್ ಇಲ್ಲೇ ಇರುತ್ತೆ, ಬರ್ತಾರೆ, ಸಾಯಂಕಾಲ ಆದ ತಕ್ಷಣ ತನ್ನ ತಂದೆ ತಾಯಿ ಮಕ್ಕಳು ಎಲ್ಲರ ಜೊತೆ ಹೋಗ್ತಾರೆ, ಖುಷಿಯಿಂದ ಇರ್ತಾರೆ. ಆದ್ರೆ ನಾವೇನ್ ಸರ್ ಮಾಡೋದು? ಇದೊಂದು ಯಾವ್ದೋ ದುಡಿಬೇಕು, ಅನಿವಾರ್ಯದಿಂದ ಊರ್ ಬಿಟ್ಟು ಬರಬೇಕು, ಏನೋ ಕಷ್ಟನೋ ಸುಖನೋ ನಾವೇ ಬೀಳ್ಬೇಕು, ಹೇಳ್ಬೇಕು. ನಮ್ಗೆ ಯಾರು ಇರ್ತಾರೆ ಇಲ್ಲಿ? ಯಾರು ಇರಲ್ಲ. ಆದ್ರೆ ನಮ್ಮ ರಾಜ್ಯದ ಸರ್ಕಾರ ಏನ್ ವಿಚಾರ ಮಾಡಬೇಕು ಅಂತ ಹೇಳಿದ್ರೆ, ಎಲ್ಲಾ ಅನುಕೂಲತೆಗಳನ್ನ, ಎಲ್ಲ ಒಂದು ಹೊಸ ಅನ್ವೇಷಣೆಗಳನ್ನ ಒಂದೇ ಊರಲ್ಲಿ ಅಥವಾ ಒಂದೇ ಸಿಟಿಗೆ ಲಿಮಿಟೆಡ್ ಆಗಿ ಮಾಡಬಾರ್ದು. ಬೇರೆ ಬೇರೆ ಜಿಲ್ಲೆಗಳಿಗೆ ಎಲ್ಲಿ ರಿಸೋರ್ಸಸ್ ಇದೆ ಅದನ್ನೆಲ್ಲ ಸರ್ಚ್ ಮಾಡಿಬಿಟ್ಟು ಆ ಒಂದೊಂದು ಜಾಗಗಳಲ್ಲಿ ಸೆಟಪ್ ಮಾಡ್ತಾ ಹೋದ್ರೆ ರಾಜ್ಯನೂ ಕೂಡ ಒಳ್ಳೆ ಅಭಿವೃದ್ಧಿ ಆಗುತ್ತೆ, ಬೇರೆ ಬೇರೆ ಜಾಗಗಳು ಕೂಡ ಬೆಳೆಯುತ್ತೆ, ಸಿಟಿಗಳೆಲ್ಲ ಡೆವಲಪ್ಮೆಂಟ್ ಆಗುತ್ತೆ, ಅಲ್ಲಿ ಇರೋ ಜನಗಳಿಗೆ ಕೂಡ ತುಂಬಾ ಅನುಕೂಲತೆ ಆಗುತ್ತೆ. ನೀವು ಕರ್ನಾಟಕದವ್ರನ್ನಷ್ಟೇ ಕಂಪೇರ್ ಮಾಡಿದ್ರೆ ಒಂದು ಬೆಂಗಳೂರಲ್ಲಿ, Bangalore ಲೋಕಲ್ ಇರೋರು ತುಂಬಾ ಕಡಿಮೆ. ಬೆಂಗಳೂರಲ್ಲಿ ಈಗ ಮೈಸೂರು ಆಗಿರ್ಬೋದು, ಮಂಡ್ಯ ಆಗಿರ್ಬೋದು, ನಾವು ಉತ್ತರ ಕರ್ನಾಟಕದವ್ರಾಗಿರ್ಬೋದು ಅಥವಾ ಪೂರ್ವ ಕರ್ನಾಟಕದವರಾಗಿರ್ಬೋದು, ಎಲ್ಲೇ ಕಂಪೇರ್ ಮಾಡಿದ್ರು ಕೂಡ ತುಂಬಾ ಜನ ವಲಸೆ ಬರೋದು ಎಲ್ಲಿಗೆ ಅಂತ ಹೇಳಿದ್ರೆ ಬೆಂಗಳೂರಿಗೆನೆ. ಒಂದು ಕೂಲಿ ಮಾಡೋನಿಂದ ಹಿಡಿದ್ಬಿಟ್ಟು ಒಬ್ಬ ಹೈಯರ್ ಎಂಡ್ ಒಂದು ದೊಡ್ಡ ಪೊಸಿಷನ್ ಇರೋರು ಕೂಡ ಬರೋದು ಎಲ್ಲಿಗೆ? ಬೆಂಗಳೂರಿಗೆನೆ. ಏನಕ್ಕೆ? ಅವನಿಗೆ ಬೇರೆ ದಾರಿ ಇಲ್ಲ. ತನ್ನ ಊರಲ್ಲಿ ಅಥವಾ ತನ್ನ ಸುತ್ತಮುತ್ತ ಮಾಡ್ಬೇಕು ಅಂದ್ರೆ ಇಲ್ಲ. ಸರ್, ನೀವು ಬೆಂಗಳೂರಲ್ಲಿ ಇಡೀ ಕರ್ನಾಟಕನ ಕನ್ಸಿಡರ್ ಮಾಡಿ, ಕರ್ನಾಟಕದಲ್ಲಿ ಸರ್ ಎಷ್ಟಿದಾವೆ ಈ ಇಂಡಸ್ಟ್ರಿಯಲ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಅಂತ ನಾವು ಕನ್ಸಿಡರ್ ಮಾಡ್ತೀವಲ್ವಾ, ಗೌರ್ಮೆಂಟಿಗೆ ಎಲ್ಲ ರೀತಿ ಫೆಸಿಲಿಟಿ ಇದೆ, ಎಷ್ಟಿದಾವೆ ಸರ್? ನಾರ್ತ್ ಕರ್ನಾಟಕಕ್ಕೆ ಹೋದ್ರೆ ಬೆಳಗಾಮಲ್ಲಿ ಒಂದಿದೆ, ಅದನ್ನ ಬಿಟ್ರೆ ಹುಬ್ಳಿಯಲ್ಲಿದೆ, ಹುಬ್ಳಿ ಧಾರವಾಡ ಸೇರಿದ್ರೆ ಒಂದಿದೆ, ಅದು ತುಂಬಾ ಚಿಕ್ಕದಾಗಿ ಬೆಳವಣಿಗೆ ಆಗಿರೋದು. ಏನಕ್ಕೆ?